ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜ್ಯ ರಾಜಕಾರಣದಲ್ಲಿ ಬೇರೆ ಬೇರೆ ಪಕ್ಷದ ನಾಯಕರು ಬೀದಿಗೆ ಇಳಿದು ಜಗಳ ಆಡ್ತಾ ಇರೋದು ಒಂದು ಚಿತ್ರ. ಅವ್ರನ್ನ ಮುಗಿಸು, ಇವ್ರನ್ನ ಮುಗಿಸು, ಅವ್ರು ಹೊಡೆದಾಕು, ಇವ್ರನ್ನ ಹೊಡೆದಾಕು ಅನ್ನುವ ಮಾತುಗಳು ರಾಜಕಾರಣಿಗಳಿಂದ ಬಾಯಿಂದ ಕೇಳಿ ಬರ್ತಾ ಇದೆ. ಇಡೀ ರಾಜಕೀಯ ಅಧಪತನವನ್ನು ಹೊಂದಿದಂತೆ ಕಾಣ್ತಾ ಇದೆ. ರಾಜಕಾರಣಿಗಳಿಗೆ ಯಾವುದೇ ಸಂಸ್ಕೃತಿ ಅನ್ನೋದು ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಬಾಯಿಗೆ ಬಂದಾಗ ಮಾತನಾಡ್ತಾರೆ, ಅದು ರಿಪೀಟ್ ಮಾಡಿದ್ರೆ ನಮ್ಮ ಬಾಯಿ ಹೊಲಸಾಗತ್ತೆ. ಇದು ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅದು IAS IPS ಅಧಿಕಾರಿಗಳ ನಡುವಿನ ಜಗಳ. IPS ಅಧಿಕಾರಿ D Roopa ಅವರು IAS ಅಧಿಕಾರಿ ರೋಹಿಣಿ ಸಿಂಧೂರಿ ಅವರ ಮೇಲೆ ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಸೊ ಈ ಆರೋಪ IAS IPS ಅಧಿಕಾರಿಗಳ ನಿಜ ಬಣ್ಣವನ್ನು ಬಯಲುಗೊಳಿಸಿದೆ ಅಷ್ಟೆ. ಅಂದರೆ ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವುದು ಈ IAS ಮತ್ತು IPS ಸ್ಥಳೀಯ ಹೊರತು ರಾಜಕಾರಣಿಗಳು ಕೂಡ ಅಲ್ಲ. ಒಂದು ದೃಷ್ಟಿಯಲ್ಲಿ ರಾಜಕಾರಣಿಗಳಿಗಿಂತ ಇವರು ಹೆಚ್ಚು ಭ್ರಷ್ಟರು. ನಿಮಗೆ ಹುಡುಕ್ತಾ ಹೋದರೂ ಕೂಡ ಒಗ್ಗರಣೆ ಹಾಕೋದಕ್ಕೂ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಸಿಗದಿರುವಂಥ ಕಾಲಘಟ್ಟದಲ್ಲಿದ್ದೀವಿ. ರಾಜಕಾರಣಿಗಳು ಮತ್ತು ಈ ಒಂದು IAS IPS ಅಧಿಕಾರಿಗಳ ನಡುವೆನೇ ಒಂದು ಹೊಂದಾಣಿಕೆಯ ರಾಜಕಾರಣ ಇದೆ. ಯೂಸ್ವಲಿ ಯಾರು ಮಂತ್ರಿಗಳಾಗ್ತಾರೆ, ಇನ್ನೊಂದಾಗ್ತಾರೆ, ಇವರು ಅಧಿಕಾರಿಗಳ ಜೊತೆ ಒಂದು ಹೊಂದಾಣಿಕೆ ಮಾಡ್ಕೊಂಡಿರ್ತಾರೆ. ಅವರೊಂಥರ ಈ ಭ್ರಷ್ಟ ಹಣವನ್ನು ರಾಜಕಾರಣಿಗೆ ಸಪ್ಲೈ ಮಾಡುವ ತಳಿನೇ IAS IPS. ಈ ಅಧಿಕಾರಿಗಳಿಗಿಂತ ಹಾಗೆ ನೋಡಿದ್ರೆ ರಾಜಕಾರಣಿಗಳ ಭ್ರಷ್ಟತನ ಸ್ವಲ್ಪ ಕಡಿಮೆನೆ. ಇವರಷ್ಟು ನುಂಗ್ಬಿಟ್ಟು ತಿಂದ್ಬಿಟ್ಟು ಉಳಿದದ್ದನ್ನು ರಾಜಕಾರಣಿಗಳಿಗೆ ಒಗಿತಾರೆ. ಸೊ ಇಂಥ ಒಂದು ವಾತಾವರಣ ಇವತ್ತು ಇದೆ. IAS IPS ಅಧಿಕಾರಿಗಳ ಈ ಸ್ಥಿತಿ ಇದೆಯಲ್ಲ, ಇವತ್ತು ನಿನ್ನೆ ಶುರುವಾದ್ದಲ್ಲ. ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಇದ್ದರು, ನನಗೆ ಭಾಳ ಅವ್ರ ಬಗ್ಗೆ ಆತ್ಮೀಯರಾಗಿದ್ದರು. ಅವ್ರ ಹೆಸರು ಕೇಳಲ್ಲ, ಅವ್ರು ನಿವೃತ್ತರಾಗಿ ಮನೆಯಲ್ಲಿದ್ದಾರೆ. ನಾನು ಆಗಾಗ ಹೋದಾಗ ಅವರು DG ಹಂತದ DIG ಆಗಿದ್ದವರು. ಅವ್ರ ಹತ್ರ ಹೋಗ್ಬಿಟ್ಟು ಪ್ರಾಮಾಣಿಕತೆಯ ಬಗ್ಗೆ, ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದೆ. ಅವರು ತುಂಬ ಪ್ರಾಮಾಣಿಕರು ಅಂತ ಅಂದ್ಕೊಂಡಿದ್ದೆ. ಅವರು ರಿಟೈರ್ ಆದಮೇಲೆ ಅವರು ಒಂದು ದಿವಸ ತಮ್ಮ ಮನೆಗೆ ಕರೆದ್ರು ನನ್ನ. ಸೊ ನಾನು ನನ್ನ ವಿಜಯನಗರದ ಮನೆಯಿಂದ, ನಂದಾಗೊಂದು ಸ್ಕೂಟಿ ಇತ್ತು, ಆ ಸ್ಕೂಟಿ ತಗೊಂಡು ಕೋರಮಂಗಲದಲ್ಲಿ ಅವ್ರ ಮನೆ.
ನಾನು ಅವ್ರ ಮನೆಗೆ ಹೋದೆ. ಮನೆಗೆ ಹೋದ ತಕ್ಷಣ ಮೊದಲ ಶಾಕ್ ಆಗಿದ್ದು ನನಗೆ, ಇವರು ಪ್ರಾಮಾಣಿಕರಲ್ಲ. ಯಾಕೆಂದರೆ ಅವರ ಮನೆಯ ಎದುರುಗಡೆ ಸ್ವಿಮ್ಮಿಂಗ್ ಪೂಲ್ ಇತ್ತು, ಟೆನ್ನಿಸ್ ಕೋರ್ಟ್ ಇತ್ತು. ಸೊ ಅದ್ಭುತವಾದ ಮನೆ. ನಾನು ಅದು ತಕ್ಷಣ ಅನ್ನಿಸ್ತು ನನಗೆ, ಪ್ರಾಮಾಣಿಕರು ಅನ್ನುವ ಇವರೇನೆ ಇಂತಹ ಮನೆ ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ದಾರೆ ಅಂದರೆ ಅದು ಪ್ರಾಮಾಣಿಕ ಹಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸಾಮಾನ್ಯ ಜನ ಬರುವ ಸಂಬಳದಲ್ಲಿ ಮನೆ ಜೊತೆಗೆ ಸ್ವಿಮ್ಮಿಂಗ್ ಪೂಲು ಹಾಗೆಯೇ ಟೆನ್ನಿಸ್ ಕೋರ್ಟ್ ಎಲ್ಲ ಕಟ್ಟೋದು ಅನಿಸ್ತು ನನಗೆ. ಸೊ ಇದು ಈ ಬ್ಯೂರೋಕ್ರಸಿ ಅಂತ ನಾವೇನು ಕರಿತೀವಲ್ಲ, ಈ ಬ್ಯೂರೋಕ್ರಸಿ ಭ್ರಷ್ಟತೆಯ ಕೂಪ ಅಂತ. ಸೊ ಈಗ ಈ ವಿಚಾರಕ್ಕೆ ಬರೋಣ ನಾವು. ರೂಪಾ ವರ್ಸಸ್ ರೋಹಿಣಿ ಸಿಂಧೂರಿ ಅವರದ್ದು. ನನಗೆ ಆಶ್ಚರ್ಯ ಆಗೋದು ಏನು ಗೊತ್ತಾ, ಈ ಜಗಳ ಯಾಕೆ ಈಗ ಹೊರಗೆ ಬಂತು ಅನ್ನೋದು ನನ್ನ ಮೊದಲ ಪ್ರಶ್ನೆ. ಈಗ ಇದನ್ನೆಲ್ಲ ಪ್ರಸ್ತಾಪ ಮಾಡುವ ಅಗತ್ಯ ಏನಿತ್ತು? ಅವರಿಬ್ಬರ ನಡುವೆ ಫೈಟ್ ಇತ್ತು, ಸರ್ಕಾರಕ್ಕೆ ಡಿ ರೂಪಾ ಅವರು ದೂರು ಕೊಟ್ಟಿದ್ರು, ಎಲ್ಲವೂ ಸರಿ, ನಾನು ಸುಳ್ಳು ಅಂತ ಹೇಳ್ತೀನಿ. ಆದರೆ ಇದು ಹೊರಗೆ ಬಂದಿದ್ದು ಯಾಕೆ? ಈ ರಾಜಕಾರಣಿಗಳಿಗೆ ಹಣ ಸಂಗ್ರಹಿಸಿ ಕೊಡುವ ಈ ಹಂತದ ಅಧಿಕಾರಿಗಳು ಏನಿದ್ದಾರೆ, ಈ ಅಧಿಕಾರಿಗಳು ಮಾತನಾಡಿದರೂ ಕೂಡ ಅದಕ್ಕೆ ಕಾರಣ ಇರುತ್ತೆ, ಮಾತನಾಡದಿದ್ದರೂ ಅದಕ್ಕೆ ಕಾರಣ ಇರುತ್ತೆ, ಆರೋಪ ಮಾಡಿದರೂ ಕಾರಣ ಇರುತ್ತೆ, ಆರೋಪ ಮಾಡದಿದ್ದರೂ ಕಾರಣ ಇರುತ್ತೆ. ಯಾಕೆಂದರೆ ಕೆಲವು IAS ಅಧಿಕಾರಿಗಳನ್ನು ರಾಜಕಾರಣಿಗಳು ಅವರನ್ನು ಸೇಫ್ ಗಾರ್ಡ್ ಮಾಡ್ತಾರೆ. ಭಾಳಷ್ಟು ಜನ ಈಗ ಮುಖ್ಯಮಂತ್ರಿಯೋ ಮಂತ್ರಿ ಆಗಿದ್ದವರೇ ಅವ್ರಿಗೆ ಭಾಳ ಇಷ್ಟಪಡುವ ಕೆಲವು ಅಧಿಕಾರಿಗಳಿರ್ತಾರೆ. ಯಾಕೆ ಇಷ್ಟ ಅದು? ಯಾಕೆ ಅವ್ರು ಇಷ್ಟ ಆಗ್ತಾರೆ? ಅವರ ಕೆಲಸದ ಮೂಲಕವೇ, ಅವರ ಪ್ರಾಮಾಣಿಕತೆಯ ಮೂಲಕವೇ, ಅವರ ಬದ್ಧತೆಯ ಮೂಲಕ? Not at all. ಇದೊಂದು ಅನೈತಿಕವಾದ ಸಂಬಂಧ. ಕಾಸು ಸರಿಯಾದ ಸಮಯಕ್ಕೆ ಕಲೆಕ್ಟ್ ಮಾಡಿ ಕೊಡ್ತಾನೆ. ಆದ್ದರಿಂದ ಮಂತ್ರಿಗಳಿಗೋ ಮುಖ್ಯಮಂತ್ರಿಗಳಿಗೆ ಯಾರೋ ಒಬ್ಬ IAS ಅಧಿಕಾರಿ ಅವನ್ನ ಅವರು ರಕ್ಷಣೆ ಮಾಡ್ತಾ ಅವ್ರನ್ನ ಬೆಳೆಸ್ತಾ ಹೋಗ್ತಾರೆ. ಸೊ ಇಂತಹದ್ರಲ್ಲಿ ನನಗೆ ಈ ಒಂದು ಡಿ ರೂಪಾ ಅವರು ವ್ಯಕ್ತಪಡಿಸಿರುವ ಕೆಲವು ಅಭಿಪ್ರಾಯಗಳಿವೆ, ಅವರದ್ದು ಆರೋಪಗಳಿವೆ, 19 ಪಾಯಿಂಟ್ಗಳಿವೆ. ಅದನ್ನು ನೋಡಿದಾಗ ನನಗೆ ಅನಿಸಿದ್ದು, ಇದೆಲ್ಲ ಬೇಕಿತ್ತ ಇಷ್ಟೆಲ್ಲ? ಸಾರ್ವಜನಿಕವಾಗಿ ನೀವು ಫೇಸ್ಬುಕ್ಕು ಸೋಷಿಯಲ್ ಮೀಡಿಯಾಕ್ಕೆ ಹೋಗ್ಬಿಟ್ಟು ನೀವು ಹೇಳೋಷ್ಟು ನೀವು ಸರ್ಕಾರದ ಉನ್ನತ ಅಧಿಕಾರಿಗಳಾಗಿದ್ದೀರಿ, ನೀವು ಅಷ್ಟು ನಿಸ್ಸಹಾಯಕರ? ನಿಮಗೆ ಯಾಕೆ ಬೇಕಿತ್ತು ಅದು? ಅದನ್ನು ಯಾಕೆ ಹೇಳಿದ್ರಿ? ಈ ಪ್ರಶ್ನೆಗಳು ಹಾಗೆ ಅವರು ವ್ಯಕ್ತಪಡಿಸುವ ಕೆಲವು ದೂರಿನಲ್ಲಿ ವ್ಯಕ್ತಪಡಿಸುವ ಕೆಲವು ಅಭಿಪ್ರಾಯಗಳು ಕೂಡ ಆಕ್ಷೇಪಾರ್ಹವಾಗಿದೆ. ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡ್ತೇನೆ, ನಾನು ರೋಹಿಣಿ ಸಿಂಧೂರಿಯ ಪರವಾಗಿಯೂ ಇಲ್ಲ, ಡಿ ರೂಪಾ ಪರವಾಗಿಯೂ ಇಲ್ಲ. ನಾನು ಇವರು ಯಾರ ಪರವಾಗಿರುವವನೂ ಅಲ್ಲ. ಆದರೆ ನನಗೆ ಕೆಲವು ಅನುಮಾನಗಳಿವೆ ಅವರು ವ್ಯಕ್ತಪಡಿಸುವುದರಲ್ಲಿ. ಒಂದು, DK Ravi ಅವರ ಸಾವಿನ ಪ್ರಕರಣ.
DK ರವಿಯವರು ತೀರ್ಕೊಂಡಿದ್ದಾರೆ. ಈಗ ಅವರು ವಿಚಾರ ತಂದು ಬೀದಿಗೆ ಹಾಕಿ ಅವರ ಪ್ರತಿಷ್ಠೆಯನ್ನು ನಾಶಪಡಿಸುವಂಥ ಕೆಲಸವನ್ನು ಡಿ ರೂಪಾ ಅವರು ಯಾಕೆ ಮಾಡಿದ್ರು? ಡಿ ರೂಪಾ ಅವರು ಇದನ್ನು ಪ್ರಸ್ತಾಪ ಮಾಡೋದ್ರ ಹಿಂದಿರುವವರು ಯಾರು? DK Ravi ಮತ್ತು ರೋಹಿಣಿ ಸಿಂಧೂರಿಯ ನಡುವೆ ಸಂಬಂಧ ಇತ್ತು ಇಲ್ವೋ ಏನೋ ಅಗತ್ಯ ಇಲ್ದಿರೋದು, ತೀರ್ಕೊಬಿಟ್ಟಿದ್ದಾರೆ ಅವರು. ಬದುಕಲ್ಲಿ ಒಂದೊಂದು ಸಲ ಒಂದೊಂದು ಆಗತ್ತೆ. ಆದರೆ ಅವರು ಪ್ರಾಮಾಣಿಕ ಅಧಿಕಾರಿ ಆಗಿದ್ರು ಅನ್ನೋದನ್ನು ಯಾರೂ ಪ್ರಶ್ನಿಸೋಕೆ ಸಾಧ್ಯ ಇಲ್ಲ. ನಮಗೆ ಮುಖ್ಯ ಆಗೋದು ಅದು. DK Ravi ಅಷ್ಟು ಪ್ರಾಮಾಣಿಕರಾಗಿದ್ದರು. ಅವ್ರಿಗೇನೋ ಒಂದು ಪ್ರೀತಿ ಮೂಡಿರ್ಬೋದು, ಆದರೆ ಅದನ್ನು ಹಿಡಿದು ಅವರು ರೋಹಿಣಿ ಸಿಂಧೂರಿ DK Ravi ಅವರಿಗೆ ಈ ರೀತಿ ವಾಟ್ಸಪ್ ಮೆಸೇಜ್ಗಳನ್ನ ಕಳಿಸ್ತಿದ್ರು, ಇನ್ನೊಂದು ಮಾಡ್ತಿದ್ರು ಅಂತ ಹೇಳೋದಿದೆಯಲ್ಲ, ಇದು ಕ್ಷುಲ್ಲಕತನ ಅಲ್ವಾ? ಇದು ಸಣ್ಣತನ ಅಲ್ವಾ ಇದು? ಹಾಗೆಯೇ ಅವರು ಹಂಚಿಕೊಂಡ ಫೋಟೋ, ಸಾರಿ, ಯಾರ್ಯಾರಿಗೋ ಫೋಟೋ ಕಳಿಸಿದ್ರು ಅನ್ನೋದನ್ನು ರೂಪಾ ಅವರು ಬಹಿರಂಗಪಡಿಸಿದ್ದಾರೆ. ಆ ಫೋಟೋವನ್ನು ಹಾಕ್ಬಿಟ್ಟಿದ್ದಾರೆ. ಅವರಿಗೊಂದು ಖಾಸಗಿ ಬದುಕಿರುತ್ತೆ ಅಲ್ವಾ? ಅವರೊಂದು ಯಾರಿಗೋ ಅವ್ರು ಹೇಳುವ ಪ್ರಕಾರ 3 ಜನ IAS ಅಧಿಕಾರಿಗಳಿಗೆ ಕಳಿಸಿದ್ರು. ಹಾಗಿದ್ರೆ ಈ ರೀತಿ ಫೋಟೋ ಕಳಿಸ್ಬೇಡಿ ಅಂತ IAS ಅಧಿಕಾರಿಗಳು ಹೇಳ್ಬೋದಲ್ವಾ? ಅಥವಾ ಪೊಲೀಸರಿಗೆ ಅವರು ದೂರು ಕೊಡ್ಬೋದಿತ್ತಲ್ವಾ? ಅವ್ರ ಪರವಾಗಿ ರೂಪಾ ಅವರು ಯಾಕೆ ವಕಾಲತ್ತು ವಹಿಸ್ತಿದ್ದಾರೆ? ಅವರ ಉದ್ದೇಶ ಏನು? ರೋಹಿಣಿ ಸಿಂಧೂರಿ ಮತ್ತು ಅವ್ರ ನಡೆ ವೈಯಕ್ತಿಕ ಜಗಳ ಇತ್ತಾ? ಅದು ವೈಯಕ್ತಿಕ ಜಗಳ ಆಗಿತ್ತಾ? ಯಾಕೆಂದ್ರೆ ಅವ್ರು ಇನ್ನೊಂದು ಮಾತನ್ನ ರೂಪಾ ಅವರು ಹೇಳ್ತಾರೆ, ನನ್ನ ಗಂಡ ಕೂಡ ಮುದ್ಗಲ್ ಅಂತ ಅವರು IAS officer, ಅವರು ಕೂಡ ರೋಹಿಣಿಯವರಿಗೆ ಸಹಾಯ ಮಾಡಿದ್ರು. ಅದರ ಅರ್ಥ ಏನು? ಮುದ್ಗಲ್ ಮತ್ತು ರೋಹಿಣಿ ಸಿಂಧೂರಿ ಸಂಬಂಧ ಏನು? ಯಾಕೆ ಸಹಾಯ ಮಾಡಕ್ಕೆ ಹೋಗಿದ್ರು? ಹೇಳಬೇಕು. ರೋಹಿಣಿ ಸಿಂಧೂರಿ ಅವ್ರ ಬಗ್ಗೆ ಆರೋಪ ಮಾಡಿದಂಥ ರೂಪಾ ಅವರು, ಮುದ್ಗಲ್ ಅವರಿಗೂ ರೋಹಿಣಿ ಸಿಂಧೂರಿ ಅವರಿಗೆ ಸಂಬಂಧ ಏನು? ಅವರು ಯಾಕೆ ಸಹಾಯ ಮಾಡೋದಕ್ಕೆ ಹೋಗಿದ್ರು? ಅವರು ಸಹಾಯ ಮಾಡಿದ್ದಕ್ಕೆ ರೂಪಾ ಅವ್ರಿಗೆ ಸಿಟ್ಟು ಬಂದಿತ್ತ? ಗೊತ್ತಿಲ್ಲ. $1000 ಕ್ವೆಶನ್, $1000 ಪ್ರಶ್ನೆ, ಅದು ಬಹಿರಂಗ ಆಗಲೇಬೇಕು. ಇನ್ನು ಅವ್ರ ಪತ್ರದಲ್ಲಿ ಬೇರೆ ಬೇರೆ ವಿಚಾರಗಳು. ಅವ್ರು ಇನ್ನೊಂದು ಹೇಳ್ತಾರೆ, ಸಾರಾ ಮಹೇಶ್ ಅವರು ಜಗಳ ಇತ್ತು, ಎಸ್ ಎಲ್ಲರಿಗೂ ಗೊತ್ತಿತ್ತು, ಅವ್ರನ್ನ ಯಾಕೆ ಮೀಟ್ ಮಾಡೋಕ್ಕೆ ಹೋಗಬೇಕಾಗಿತ್ತು? IAS officers ಬೆಳಗ್ಗೆ ರಾತ್ರಿ ಎಲ್ಲ ರಾಜಕಾರಣಿಗಳ ಮನೆಗಳಿಗೆ ಹೋಗಲ್ವೇನ್ರಿ ರೂಪಾ ಅವರೇ? ಇದು ಹೊಸ್ತಾ ಇದು? ರಾಜಕಾರಣಿಗಳು ಮತ್ತು IAS, ನೀವು IPS ಅಧಿಕಾರಿಯಾಗಿದ್ದೀರಿ, ನೀವು ಹೋಗಿದ್ದೀರಲ್ಲ ಗೊತ್ತಿಲ್ಲ ನನಗೆ, ಆದರೆ ಭಾಳಷ್ಟು ಜನ ಹೋಗ್ತಾರಲ್ಲ ರಾಜಕಾರಣಿಗಳಿಗೆ ಡಿಕ್ಟೇಟ್ ಮಾಡೋದಕ್ಕೂ ಅವ್ರ ಹತ್ರ ಡಿಕ್ಟೇಷನ್ ತಗೊಳ್ಳೋದಕ್ಕೂ ಹೋಗ್ತಾರಲ್ಲ. ಇದು ರೋಹಿಣಿ ಸಿಂಧೂರಿ ಮೊದಲ ಬಾರಿ ಮಾಡಿದ್ದ, ಬೇರೆ ಯಾರು ಮೀಟ್ ಮಾಡೇ ಇಲ್ವಾ?
ಇಂತಹ ಹಲವು ಪ್ರಶ್ನೆಗಳು ಇದರ ನಡುವೆ ಇತ್ತು. ಮೈಸೂರು ಸ್ವಿಮ್ಮಿಂಗ್ ಪೂಲು ವಿಚಾರ ಪ್ರಸ್ತಾಪ ಮಾಡ್ತಾರೆ. ಇದರ ಪ್ರಸ್ತಾಪ ಗೌರ್ಮೆಂಟ್ ಕ್ರಮ ತಗೋಬೇಕು, ಗೌರ್ಮೆಂಟಿಗೆ ಉಗಿರಿ, ಗೌರ್ಮೆಂಟ್ ಯಾಕೆ ಕ್ರಮ ತಗೋತಾ ಇಲ್ಲ? ಅದನ್ನು ಬಿಟ್ಬಿಟ್ಟು ರೋಹಿಣಿ ಸಿಂಧೂರಿ ಅವ್ರ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತೀರಿ? ಭ್ರಷ್ಟಾಚಾರ ಮಾಡಿದ್ರೆ ಕಾನೂನು ಕ್ರಮ ತಗೋಬೇಕಾ ಸರ್ಕಾರ? ಸರ್ಕಾರ ಉಗಿರಿ, ಬೈರಿ ಸರ್ಕಾರನ. ಸೊ ಇದೆಲ್ಲ ಕೂಡ ಅವರು ಇನ್ನೊಂದು ಹೇಳ್ತಾರೆ, ಅವರು ದುಷ್ಕರ್ಮಿ ಅಂತ ಹೇಳ್ತಾರೆ. ದೇವರು ಅವಳಿಗೆ ಸದ್ಬುದ್ಧಿಯನ್ನು ಕೊಡಲಿ ಅಂತ ರೂಪಾ ಅವರು ರೋಹಿಣಿಯವ್ರ ಬಗ್ಗೆ ಹೇಳ್ತಾರೆ. ಅದರ ಜೊತೆಗೆ ಕುಸುಮ ಕೂಡ ಅಲ್ಲಿ ಇದಕ್ಕೆ ಅವ್ರ ಟ್ವೀಟ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಕುಸುಮ ಹೇಳಿದ್ದೇನು, ಕರ್ಮ ನಿಮ್ಮನ್ನು ಬಿಡುವುದಿಲ್ಲ ಅಂತ ರೋಹಿಣಿಯವ್ರ ಬಗ್ಗೆ ಅವರು ಟೀಕೆ ಮಾಡ್ತಾರೆ ಇಂಡೈರೆಕ್ಟ್ಲಿ. ಅದಕ್ಕೆ ಇವರು ರೂಪಾ ಅವರು ಬೆಂಬಲ ಕೊಡ್ತಾರೆ. ಹೆಣ್ಣು ಮಕ್ಕಳ ನೋವು ನನಗೆ ಅರ್ಥ ಆಗುತ್ತೆ, ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ, ಉಳಿದ ಹೆಣ್ಣು ಮಕ್ಕಳ ನೋವುಗಳು ಅರ್ಥ ಆಗುತ್ತವೆ ಅಂತ. What is this? ಇದರ ಹಿಂದಿರುವ ನಿಗೂಢತೆ ಏನು? ಅದು ಬಹಿರಂಗವಾಗಲೇಬೇಕು ಅಂತ ನಂದು ಕೆಲವು ಪ್ರಶ್ನೆಗಳಿವೆ, 3-4 ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ತಮ್ಮ ಮುಂದೆ ಇಟ್ಟು ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ಬೋದು ಅನ್ಸುತ್ತೆ. ಡಿ ರೂಪಾ ಹಿಂದಿರುವ ರಾಜಕಾರಣಿಗಳು ಯಾರು? ಅದು ಬಹಿರಂಗ ಆಗಬೇಕು. ಡಿ ರೂಪಾ ಮತ್ತು ರೋಹಿಣಿ ಸಿಂಧೂರಿಯವರ ಇದು ವೈಯಕ್ತಿಕ ಜಗಳವ? ಒಂದೊಮ್ಮೆ ವೈಯಕ್ತಿಕ ಜಗಳ ಆಗಿದ್ದರೆ ಆ ವೈಯಕ್ತಿಕ ಜಗಳಕ್ಕೆ ಕಾರಣ ಏನು? ಬೇರೆ ಏನೋ ಕಾರಣಗಳಿವೆಯಾ? ಯಾಕಂದರೆ ತಮ್ಮ ಕುಟುಂಬದ ಜೊತೆ ಒಳ್ಳೆಯ ಸಂಬಂಧ ಇತ್ತು ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ತನ್ನ ಗಂಡ ಸಹಾಯ ಮಾಡಿದ್ದ ಅವರಿಗೆ ಅಂತಾರೆ. What is this? ಇದರಿಂದ ಇರೋದೇನು? IPS ಅಧಿಕಾರಿಯಾಗಿ ಈ ರೀತಿ ಬಹಿರಂಗ ರಸ್ತೆ ಜಗಳಕ್ಕೆ ಇಳಿಯೋದು ಸರಿನಾ? ಫೇಸ್ಬುಕ್ಗಳಲ್ಲಿ ಅಲ್ಲಿ ಇಲ್ಲಿ ಅದನ್ನು ಹಾಕ್ಬಿಟ್ಟು ರಾಡಿ ಎಬ್ಬಿಸೋದು ಎಷ್ಟರ ಮಟ್ಟಿಗೆ ಸರಿ? ಹಾಗೆ ನೋಡಿದರೆ ಡಿ ರೂಪೋ ಅವರ ಜಗಳ ಮೊದಲ ಬಾರಿ ಅಲ್ಲ, ಅವರು ಜಗಳ ಮಾಡುತ್ತಲೇ ಬಂದವರು. ಆದರೆ ಈ ಜಗಳವನ್ನು ಅವರು ಬೀದಿ ತಂದು ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ. ಆದರೆ ಇಡೀ ಪ್ರಕರಣ ಹಿಂದೆ ಒಂದು ನಿಗೂಢತೆ ಇದೆ. ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತಿವೆ. ಕರ್ನಾಟಕದ ಬ್ಯೂರೋಕ್ರಸಿ ಇದೆಯಲ್ಲ, ಬ್ಯೂರೋಕ್ರಸಿಯ ಗೌರವ ಉಳಿಸುವ ದೃಷ್ಟಿಯಿಂದ ಆ ಕಾಣದ ಕೈಗಳು ಯಾರು, ಆ ಕಾಣದ ಕೈಗಳು ಯಾವುದು ಅನ್ನೋದು ಹೊರಗೆ ಬರಬೇಕು. The first thing. Roopa ಅವರು ಈ ಆರೋಪ ಮಾಡೋದಕ್ಕೆ ಕಾರಣಗಳು ಅನ್ನೋದು ಏನು ಅನ್ನೋದು ಹೊರಗಡೆ ಬರಬೇಕು. ಎಸ್, ಅದರ ಜೊತೆಗೆ ಅವರು ಪ್ರಸ್ತಾಪ ಮಾಡಿರೋ ಕೆಲವು ವಿಚಾರದ ಬಗ್ಗೆ ಕೂಡ ತನಿಖೆ ನಡೀಬೇಕು ಅಂತ ನನಗೆ ಅನಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.